ಎಲ್ರಿಗೂ ನಮಸ್ಕಾರ. ನಾವಿವತ್ತು ಕಾರದ ಹೋಳಿಗೆ ಮತ್ತು ಮಾವಿನ ಹಣ್ಣಿನ ಶೇಖರಣೆ ಮಾಡೋಣ ಬನ್ನಿ. ಆಯಿಲ್ ಹಾಕ್ಕೊತಾ ಇದ್ದೀನಿ. ನಾನು ಎರಡು ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ, ಜೀರಿಗೆ, ಹಾಗೆ ಶುಂಠಿ ಮತ್ತು ಕರಿಬೇವಿನ ಸೊಪ್ಪು. ಇಷ್ಟನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಸ್ವಲ್ಪ ಸಾಲ್ಟು, ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಸಾಲ್ಟು. ನಾವು ಇದನ್ನು ಹೂರ್ಣದ ಥರ ಮಾಡ್ಕೊತಾ ಇದ್ದೀವಿ. ಹಾಗಾಗಿ ನಾನು ಅಲ್ಲಿ ಕಪ್ಪಲ್ಲಿ ಅಳತೆ ತೊಗೊಂಡಿದ್ದೀನಿ. ಆ ಕಪ್ಪಲ್ಲಿ ನಾನಿಲ್ಲಿ ಎರಡು ಕಪ್ನಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಒಂದು ಕಪ್ಪು ಅಕ್ಕಿ ಹಿಟ್ಟಿಗೆ ಎರಡು ಕಪ್ಪಿನಷ್ಟು ನೀರು ಹಾಕ್ಕೊತಾ ಇದ್ದೀನಿ ನಾನು. ಗಂಟಿಲ್ದೇ ಇರೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೀರು ಬಿಸಿ ಇರೋದ್ರಿಂದ ಗಂಟಾಗಲ್ಲ, ಆಫ್ ಮಾಡ್ಕೊಳ್ಳಿ ಸಾಕು. ಇದನ್ನೇನು ಬೇಯಿಸೋದು ಬೇಕಾಗಲ್ಲ. ನೀರು ಫುಲ್ ಕುದಿಸ್ಕೊಂಡಿದ್ದೀವಲ್ಲ, ಅದು ನೀಟಾಗಿ ಆಗುತ್ತೆ. ಈಗ ನೀಟಾಗಿ ಮಿಕ್ಸಿಂಗ್ ಮಾಡ್ಕೊಳ್ಳೋಣ. ನೋಡಿ, ಒಂದು ಗಂಟು ಇಲ್ಲದೆ ಇರೋ ಥರ ನೀಟಾಗಿ ಲಾತ್ಕೊಳ್ಳಿ. ಬಿಸಿ ಇರುತ್ತೆ ನೋಡ್ಕೊಳ್ಳಿ. ಬಿಸಿ ಆರಿದ ಮೇಲಿಂದ ಅದನ್ನು ಲಾತ್ಕೊಳ್ಳಿ ನೀಟಾಗಿ. ನಾವು ಎಷ್ಟು ನೀಟಾಗಿ ಮಿಕ್ಸಿಂಗ್ ಮಾಡ್ತೀವೋ ಅಷ್ಟು ನೀಟಾಗಿ ಆಗುತ್ತೆ. ನಾನೀಗ ಇದನ್ನು ಬಟ್ಕೊಳ್ತಾರೆ ಅಂದರೆ ಹೂರ್ಣನ ಒಳಗಡೆ ಸ್ಟಫಿಂಗಿಗೋಸ್ಕರ ಇದನ್ನು ಚಪಾತಿ ಹಿಟ್ಟು ಬರುತ್ತಲ್ಲ ಆ ಥರ ಗಂಟು ಇದು ಮಾಡ್ಕೊತಾ ಇದ್ದೀನಿ, ಉಂಡೆ ಮಾಡ್ಕೊತಾ ಇದ್ದೀನಿ. ಉಂಡೆ ಮಾಡಿ ಇಟ್ಕೊಳ್ಳೋಣ ಎಲ್ಲನೂ. ಹಾಗೆ ಮಾವಿನ ಹಣ್ಣಿನ ಶೇಖರಣೆದು ನಾನು ಲಿಂಕ್ ಹಾಕಿದ್ದೀನಿ, ಬೇಕಿದ್ದವ್ರು ನೋಡ್ಕೊಳ್ಳಿ. ನೋಡಿ, ನಾನು ಈ ಥರ ಎಲ್ಲ ಲಟ್ಟಿಸ್ಕೊತಾ ಇದ್ದೀನಿ. ನೋಡಿ, ಇಷ್ಟು ಬಟ್ಟಾಗಿದೆ ನನಗಿಲ್ಲಿ, ಏಳು ಬಟ್ಟಾಗಿವೆ. ಈ ಥರ ನೀಟಾಗಿ ಮಾಡಿ ಮಾಡಿ ಇಟ್ಕೊಂಡಿದ್ದೀನಿ ಅಕ್ಕಿ ಹಿಟ್ಟಲ್ಲಿ. ಈಗ ಇನ್ನೊಂದು ಕಡೆ ನಾವು ಮೈದಾದಲ್ಲಿ ನಾವೀಗ ಮೈದಾ ಯೂಸ್ ಮಾಡಿಕೊಂಡು ನಮ್ಮ ಕಡೆ ಕನಕ ಅಂತೀವಿ, ಅಂದರೆ ಹೂರ್ಣದ ಮೇಲ್ಗಡೆ ಕೋಟಿಂಗ್, ಅದು ಮೈದಾ ಹಿಟ್ಟಲ್ಲಿ ಕಲಿಸ್ಕೊಬೇಕಾಗತ್ತೆ. ಮೈದಾ ಹಿಟ್ಟನ್ನ ಜರಡಿ ಮಾಡ್ಕೊಂಡಿದ್ದೀನಿ ನಾನಿಲ್ಲಿ, ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪು ಹಾಕ್ಕೊಂಡು, ಹಾಗೆ ಮಾಮೂಲಿ ನಾರ್ಮಲ್ ವಾಮ್ ವಾಟರ್ ಬರುತ್ತಲ್ಲ ತಣ್ಣೀರು, ಅದರಲ್ಲೇ ಕಲಿಸ್ಕೊಳ್ಳೋದು. ಹಾಗೆ ಒಂದು ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ ನಾನು, ತುಂಬ ಸ್ಮೂತಾಗಲಿ ಅನ್ನೋ ಕಾರಣಕ್ಕೋಸ್ಕರ. ನೋಡಿ, ನೀಟಾಗಿ ಲಾತ್ಕೊಂಡಿದ್ದೀನಿ ಅದನ್ನು. ನಿಮ್ಗೆ ಕಾಣ್ತಿದೆ ಅಂದ್ಕೊತೀನಿ, ಎಷ್ಟು ಸಾಫ್ಟಾಗಿದೆ ನೋಡಿ. ಈಗ ನಾವು ಸೇಮ್ ಒಬ್ಬಟ್ಟು ಹೇಗೆ ಮಾಡ್ತೀವಿ ಅದೇ ಥರ ಅದನ್ನು ನೀಟಾಗಿ ರೌಂಡಾಗಿ ಇದು ಮಾಡಿಕೊಂಡು ನೆಕ್ಸ್ಟ್ ನಾವು ಮಧ್ಯಕ್ಕೆ ಹೂರಣ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕಬೇಕಾಗತ್ತೆ. ನೋಡಿ, ನಾನು ಇನ್ನೊಂದು ಸಲ ಆಯಿಲ್ ಕೈಯಲ್ಲಿ ಅದನ್ನು ನೀಟಾಗಿ ಉಂಡೆ ಮಾಡ್ಕೊತಾ ಇದ್ದೀನಿ, ಹಾಕ್ತಾಯಿದ್ದೀನಿ.
ನಾವು ಇದನ್ನು ಲಟ್ಟಣಿಗೆಲಿ ಬೇಕಿದ್ರೂ ಲಟ್ಟಿಸ್ಕೊಬೋದು, ಕೈಯಲ್ಲಿ ಬೇಕಿದ್ರೂ ತಟ್ಕೊಬೋದು. ಎರಡೂ ಕೂಡ ತುಂಬ ಸುಲಭನೇ. ನೋಡಿ, ಲಟ್ಟಣಿಗೆನೂ ಸಲೀಸಾಗಿ ಬರುತ್ತೆ. ಬಟ್ ನಂಗೆ ಕೈಯಲ್ಲಿ ಕಂಫರ್ಟಬಲ್ ಇದೆ, ತುಂಬ ಕೈಯಲ್ಲಿ ಮಾಡೋದು ಅಭ್ಯಾಸ, ಹಾಗಾಗಿ ಕೈಯಲ್ಲಿ ಮಾಡ್ತಿದ್ದೀನಿ. ಸ್ವಲ್ಪ ಕೈನ ಎಣ್ಣೆ ಮಾಡಿಕೊಂಡು ನೀಟಾಗಿ ತಟ್ಕೊಳ್ಳಿ, ತುಂಬ ತೆಳುವಾಗಿ ಮಾಡ್ಕೊಳ್ಳಿ, ಅದು ಚೆನ್ನಾಗಾಗುತ್ತೆ. ನೋಡಿ, ನೋಡಲಿಕ್ಕೆ ತುಂಬ ಸಖತ್ತಾಗಿ ಕಾಣ್ತಿದೆ. ನಾನು ಅಲ್ಲೇ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೆ. ನಾನು ನಾರ್ಮಲ್ ನಾನ್ ಸ್ಟಿಕ್ ತವಾ ಬರುತ್ತಲ್ಲ, ಅದರಲ್ಲೇ ಕಾಯಿ ಮಾಡ್ಕೊಬೇಕಾಗತ್ತೆ. ಹ್ಞೂ ಒಂದು ಕಡೆ ಬೆಂದಿದೆ, ಇನ್ನೊಂದು ಕಡೆ ಮುಚ್ಕೊತಾ ಇದ್ದೀನಿ. ಆಯಿಲ್ ಹಾಕೊಳ್ಳೋಣ. ಎರಡು ಕಡೆ ನೀಟಾಗಿ ಆಯಿಲ್ ಹಾಕಿ ಬೇಯಿಸ್ಕೊಂಡ್ರೆ ಆಯಿತು. ನೋಡಿ, ಊದ್ತಿದೆ, ನಿಮಗೆ ಕಾಣಿಸ್ತಿದೆ ಅಂತ ಅಂದ್ಕೊತೀನಿ. ನೋಡಿ, ಎರಡು ಕಡೆನೂ ಆಯಿಲ್ ಹಾಕ್ತಾಯಿದ್ದೀನಿ, ನೀಟಾಗಿ ರೊಟೇಟ್ ಮಾಡಿ ಬೇಯಿಸ್ಕೊತಾ ಇದ್ದೀನಿ ಅಷ್ಟೆ. ಇಷ್ಟೇ ಸಿಂಪಲಾಗುತ್ತೆ ಕಾರದ ಹೋಳಿಗೆ. ಸಿಹಿ ಹೋಳಿಗೆ ಎಷ್ಟು ರುಚಿಯಾಗಿರುತ್ತೋ ಅಷ್ಟೇ ರುಚಿಯಾಗಿರುತ್ತೆ ಕಾರದ ಹೋಳಿಗೆ ಕೂಡ. ಎಲ್ಲರೂ ಒಂದು ಸಲ ಟ್ರೈ ಮಾಡಿ. ನಾನು ಇದಕ್ಕೆ ಮಾವಿನಕಾಯಿ ಶಿಖರಣಿ ಮಾಡಿದ್ದೀನಿ, ಇದನ್ನು ಲಿಂಕ್ ಹಾಕಿದ್ದೀನಿ, ಬೇಕಿದ್ದವ್ರು ಒಂದು ಸಲ ಟ್ರೈ ಮಾಡಿ. ಇನ್ನು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.